ಎಲ್ಲರಿಗೂ ನಮಸ್ತೆ. ಭಾಷಾ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. This is the method how to write the ಕೃ character. Okay, how to write the ಕೃ character, both Kannada and English I am explaining now. ಕೃ character and relating to ಕೃ character words. Okay, what ಕೃ character and related to ಕೃ character words. Okay, this is ಗುಣಿತಾಕ್ಷರ, not double consonant. ಗುಣಿತಾಕ್ಷರ ಕ ಕ ಕಿ ಕಿ ಕು ಕು ಕೃ. Okay, ಕೃ, Krishna, like that. Yeah, ಕೃ words. Okay, so see properly how to write first ಕೃ character. ನೋಡಿ, method of writing ಕೃ character. First 1 0, sleeping line, standing line, sleeping line, standing line, right? Then ಅಡಿಗೆ ಒಂದು ಒತ್ತು, under that this one. This is called what character? ಕೃ. See here, ಕೃ. ಕೃ, ಸಾರಿ, ಕೃ. ನಿಮಗೆ ಸುಲಭದಲ್ಲಿ ಗೊತ್ತಾಗ್ಲಿಕ್ಕೆ ನಾನು ಈ ಥರ ಮೇಲಿಂದ ಮೇಲೆ ಬರಿತಾ ಇದ್ದೇನೆ. ಕೃ ಕ್ಯಾರೆಕ್ಟರ್. ಓಕೆ, ಗೊತ್ತಾಯ್ತಲ್ವಾ ಹೇಗೆ ಬರೆಯುವುದು ಅಂತ? ಈಗ ರಿಲೇಟೆಡ್ ಟು ವರ್ಡ್ಸ್, ಕೃ ಕ್ಯಾರೆಕ್ಟರ್ಗಿರುವಂಥ ರಿಲೇಟೆಡ್ ವರ್ಡ್ಸ್ಗಳನ್ನು ನಾವು ನೋಡ್ತಾ ಹೋಗುವ. ಎಸ್, ನೋಡಿ, first word is Krishna. Krishna ನೋಡಿ, ಕೃ ಶ ಅಂಡರ್ that ನಾ ಕಾನ್ಸೋನೆಂಟ್. ಕೃಷ್ಣ ವಿಜಾತಿಯ ಒತ್ತಕ್ಷರ ಪದಗಳಿಗೆ ಹೋಗ್ತದೆ ಇದು. ಕೃಷ್ಣ ಯಾಕೆ ಶಾದ ಅಂಡರಲ್ಲಿ ನಾ ಒತ್ತಿದೆ ಅಲ್ವಾ? ಶ ಅಂಡರ್ that ನಾ consonants. Krishna, Krishna means Krishna name, God. Okay, God Krishna, you know, right? Yeah, God Krishna. Second one, Kritika. Kritika. I written here Kru, okay, but not Krishna, Krishna. Okay, this pronunciation will be Krishna. Character will be Kru, Krishna. Okay, Kritika. Kritika means name, girl's name or star name. Okay, Kritika is the one of the star. Kritika nakshatra. Okay, ನಕ್ಷತ್ರದ ಹೆಸರು ಕೃತಿಕಾ. ಅಶ್ವಿನಿ, ಭರಣಿ, ಕೃತಿಕಾ, ರೋಹಿಣಿ, ಮೃಗಶಿರ, ಆರ್ದ್ರ, ಪುನರ್ವಸು, that one like Kritika. Kritika means I written just name. Okay, yeah, next Kriti.
ಕೃತಿ. ಕೃತಿ. ಕೃತಿ ಮೀನ್ಸ್ ನೇಮ್ ಅಂತ ಬರ್ದಿದ್ದೇನೆ ನಾನಿಲ್ಲಿ. ಕೃತಿ ಅಂದರೆ ಕೃತಿಕಾರರ ಪರಿಚಯ, ಯಾರು ಯಾವ ಪದ್ಯವನ್ನು ಬರ್ದಿದ್ದಾರೋ ಅಥವಾ ಏನು ಕೃತಿಯನ್ನು ಬರ್ದಿದ್ದಾರೋ, ಅಂದರೆ ಒಂದು ಪೋಯೆಟ್ರಿ ಥರ ಕೃತಿ, ರಚನೆ. ಓಕೆ, ಕೃತಿ ಅದು ಕೂಡ ಆಗ್ತದೆ. ನಾನು ನೇಮು ಅಂತ ಬರ್ದಿದ್ದೇನೆ. I written just name. Okay, ಕೃತಿ means name I written. Yeah, next one, ಆ ಕೃತಿ. ಏನಿದು? ಆಕೃತಿ. ಆಕೃತಿ. ಆಕೃತಿ means shapes, shapes, triangle, cone, like that. ಆಕೃತಿ, shapes. Okay, see here, Krishna, Kritika, ಕೃತಿ, ಆಕೃತಿ. ಕೃಷ್ಣ, ಕೃತಿಕಾ, ಕೃತಿ, ಆಕೃತಿ. Next, don't forget to subscribe my channel. Subscribe ಮಾಡಿ ನನ್ನ ಚಾನಲನ್ನು. ನಿಮಗೆ ಹೆಚ್ಚಿನ ನೋಟಿಫಿಕೇಶನ್ ಬರಬೇಕು ಅಂದರೆ ನೀವು ಬೆಲ್ ಐಕನನ್ನು ಕ್ಲಿಕ್ ಮಾಡಬೇಕಾಗ್ತದೆ. Yes, fifth word is important one. ಇದು ಎಲ್ಲ ಚಾಪ್ಟರ್ಗಳಲ್ಲಿ ಬರುವಂತಹ most of the important character, ಕೃ ಕ್ಯಾರೆಕ್ಟರ್. ಎಸ್, ಆಕೃತಿ ಆದಮೇಲೆ ಇಲ್ಲಿ ನೋಡಿ, ನಾನೊಂದು ಬರೆದಿದ್ದೇನೆ. ಈಗ ನೀವು ಇದನ್ನು ಓದಿ, ಟ್ರೈ ಮಾಡಿ ಓದಲಿಕ್ಕೆ. ಕೃ ಶಿ ಕ. ಏನಿದು? ಕೃಷಿಕ. ಕೃಷಿಕ ಅಂದರೆ ಯಾರು? ಅಗ್ರಿಕಲ್ಚರಿಸ್ಟ್. ಯಾರು? ಅಗ್ರಿಕಲ್ಚರಿಸ್ಟ್. ಅಗ್ರಿಕಲ್ಚರಿಸ್ಟ್ ಯಾರು ಕೃಷಿಯನ್ನು ಮಾಡ್ತಾನೋ ಅವನು ಕೃಷಿಕ. ಓಕೆ, ಕೃಷಿಕ. ನೆಕ್ಸ್ಟ್ ಒನ್, ಕೃ ತ ಕ. ಕೃತಕ. ಕೃತಕ. ಕೃತಕ ಅಂದರೆ artificial. Artificial, okay, not virgin. ಕೃತಕ ಅಂದರೆ artificial. Yes, next one, ಕೃತಜ್ಞ. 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 ಓದುದು ಹೇಗಿದ್ದನ್ನು? ಕೃತಜ್ಞ. Yes, eighth one is Krishna Devaraya. ರಾಜನ ಹೆಸರು ಕೃಷ್ಣದೇವರಾಯ. ನೇಮ್ ಕೃಷ್ಣ ದೇವರಾಯ.
Name, name ಅಂತ ಬರ್ತಿದ್ದೇನೆ ನಾನಿಲ್ಲಿ, ಜಸ್ಟ್ ಹೆಸರು ಅಂತ ಬರ್ತಿದ್ದೇನೆ. ಕೃಷ್ಣದೇವರಾಯ. ನೆಕ್ಸ್ಟ್ ಒಮ್ಮೆ ಓದ್ತೇನೆ. ಕೃಷಿಕ ಅಗ್ರಿಕಲ್ಚರಿಸ್ಟ್, ಕೃತಕ ಆರ್ಟಿಫಿಷಿಯಲ್, ಕೃತಜ್ಞ ಕೃಷ್ಣದೇವರಾಯ, ಕೃಷ್ಣದೇವರಾಯ ನೇಮ್. ಕೃಷಿಕ ಕೃತಜ್ಞ, ಸಾರಿ, ಕೃಷಿಕ ಕೃತಕ ಕೃತಜ್ಞ Krishnadevaraya. Next ninth one, Krishnaveni. Krishnaveni name. Krishnaveni name. Today's class last one, Kripe. Kripe or Kripa. Kripa name, Kripe, grace. Grace. Ninth one, Krishnaveni name, Kripe, grace. So ಇವತ್ತಿನ ತರಗತಿಯ ಸ್ಪೆಷಲ್ ವಿಡಿಯೋ ಇದು, ಅಂದರೆ ಇಂಪಾರ್ಟೆಂಟ್ ಒನ್ ಕೂಡ ಆಗಿರ್ತದೆ. ನಾನು ಜಸ್ಟ್ ಒಂದೇ ಕ್ಯಾರೆಕ್ಟರ್ ಇದು, ಓನ್ಲಿ ಒನ್ ಕ್ಯಾರೆಕ್ಟರ್ ಇದು ಇವತ್ತಿನ ತರಗತಿಯಲ್ಲಿ ನಾನು ಹೇಳ್ಕೊಟ್ಟಿದ್ದೇನೆ. ಅದು ಕೃ ಕ್ಯಾರೆಕ್ಟರ್ ಇದು. ಎಸ್, ಇದು 10 ವರ್ಡ್ಸ್ಗಳನ್ನು ನೀವು ಜಸ್ಟ್ ರಿವೈಸ್ ಮಾಡಿದರೆ, ಓದಿದರೆ ನಿಮಗೆ ಉಳಿದ ಕ್ಯಾರೆಕ್ಟರ್ಸ್ಗಳ ಬಗ್ಗೆ ಕೂಡ ಈಸಿಯಾಗಿ ಓದ್ಬೋದು. ಎಸ್, ನನ್ನ ಯೂಟ್ಯೂಬ್ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನನ್ನು ಹೆಚ್ಚಿನ ನೋಟಿಫಿಕೇಷನ್ಗಳಿಗಾಗಿ ಕ್ಲಿಕ್ ಮಾಡಿ. Don't forget to click the bell icon. Okay, yes, thank you for watching.